ಆತ್ಮೀಯರೇ, ದಿನಾಂಕ 19-11-2024ರಂದು ನವಲಗುಂದ ತಾಲೂಕಾ ಪ್ರತಿಭಾ ಕಾರಂಜಿ ಮಟ್ಟ RVS international school ಕಣ್ಣೂರ್ದಲ್ಲಿ ಆಯೋಜಿಸಲಾಗಿತ್ತು. ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ 1ರಿಂದ 4ನೇ ತರಗತಿಯ ಮುದ್ದು ಮುದ್ದು ವಿದ್ಯಾರ್ಥಿಗಳು ಅನೇಕ ವೇಷಭೂಷಣಗಳಲ್ಲಿ, ಇದು ಛದ್ಮವೇಷದ ಸ್ಪರ್ಧೆ. ಈ ಸ್ಪರ್ಧೆಗೆ ಮಕ್ಕಳು ಅನೇಕ ವೇಷಗಳಲ್ಲಿ ಬಂದು ಭಾಗವಹಿಸಿದ್ದಾರೆ. ಅದರ ಜೊತೆಗೆ ಪಾಲಕರೆಲ್ಲ ಸೇರಿದ್ದಾರೆ ಮತ್ತು ಶಿಕ್ಷಕ ಬಳಗ ಜೊತೆಗೆ ನೋಡುಗರು. ಈ ಒಂದು ಸ್ಪರ್ಧೆ 1ರಿಂದ 4ನೇ ತರಗತಿಯ ಮಕ್ಕಳಿಗೆ ಛದ್ಮವೇಷದ ಸ್ಪರ್ಧೆ. ಈ ಸ್ಪರ್ಧೆಯಲ್ಲಿ ತಾಲೂಕಿನಾದ್ಯಂತ ಎಲ್ಲ ಶಾಲೆಯಿಂದ ಕ್ಲಸ್ಟರ್ ಮಟ್ಟದಲ್ಲಿ ಆಯ್ಕೆಯಾದಂಥ ಪ್ರಥಮ ಸ್ಥಾನದ ಪ್ರತಿಭಾ ಕಾರಂಜಿಯಲ್ಲಿ ಛದ್ಮವೇಷದಲ್ಲಿ ಪ್ರಥಮ ಸ್ಥಾನ ಪಡೆದಂಥ ಮುದ್ದು ಮುದ್ದು ವಿದ್ಯಾರ್ಥಿಗಳು ಇಲ್ಲಿ ತಾಲೂಕು ಮಟ್ಟದ ಸ್ಪರ್ಧೆಗಾಗಿ ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿದ್ದಾರೆ. ಈ ಮಕ್ಕಳ ಒಂದು ವೇಷಭೂಷಣವನ್ನು ನೋಡುವುದೇ ಒಂದು ಸೌಭಾಗ್ಯ. ಈ ಒಂದು ಸುಂದರವಾದ ದೃಶ್ಯ ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಹೊರಹೊಮ್ಮಿಸಲು ಸಹಾಯಕಾರಿಯಾಗುತ್ತದೆ. ಜೊತೆಗೆ ಇಂದಿನ ಮಕ್ಕಳು ನಾಳಿನ ನಾಗರಿಕರು ಅಂತ ನಾವು ಹೇಳ್ತೀವಿ. ಆ ದಿಶೆಯಲ್ಲಿ ನೋಡಿ, ಅದ್ಭುತವಾದ ಅದ್ಭುತವಾದ ವೇಷ ಇದು. ಯಕ್ಷಗಾನದ ವೇಷ ಇದು, ಕಾಳಿ ವೇಷ ಇದು, ಶ್ರವಣಕುಮಾರ ಇದು, ಲಕ್ಷ್ಮೀ ಮತ್ತು ಸರಸ್ವತಿ ಜೊತೆಯಾಗಿ ಭಾಗವಹಿಸಿದ್ದಾರೆ ಅಂತ ನೋಡಲು ಬಹಳ ಅದ್ಭುತ ಸೊಗಸು, ಕಣ್ತುಂಬಿಕೊಳ್ಳುವುದೇ ಒಂದು ಸೌಭಾಗ್ಯ. ಇಲ್ಲಿ ನಮ್ಮ ಭಾರತ ಮಾತೆ, ಭಾರತ ಮಾತೆ ವೇಷದಲ್ಲಿ ಮುದ್ದು ವಿದ್ಯಾರ್ಥಿನಿ ತುಂಬ ಸುಂದರವಾಗಿ. ಇದು ಶಾಕುಂತಲೆ. ಈ ಮಗು ಯಾವುದಿದು?
Save water. Save water.
ಇದೇ ವಾಟರ್. ಹಾಂ, ಶುದ್ಧ ನೀರಿನ. ಹಾಂ, ಈ ಮಗು ಬಹಳ ಸುಂದರ, ಅದ್ಭುತ. ಈ ಮಗು ಪರಿಸರ ರಕ್ಷಣೆಗಾಗಿ ಶಾಕುಂತಲೆ ವೇಷವನ್ನು. Okay okay okay.
ಆಮೇಲೆ ಸ್ಟೇಜ್ ಮಾಡೋಣ ಬೇಕಾದ್ರೆ.